ಇವತ್ತು ಸಂಡೂರಿನಲ್ಲಿ ಹಿರಿಯ ನ್ಯಾಯವಾದಿಗಳು ಅವರು ಒಂದು ಊರಿನಿಂದ ಸುಪ್ರಸಿದ್ಧ ಹೆಸರನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಅವರು ಈ ನಮ್ಮ ಸಂಡೂರು ತಾಲೂಕಿನ ಸುತ್ತಮುತ್ತ ಯಾವುದೇ ಹಳ್ಳಿಗಳಿಗೆ ಹಳ್ಳಿಯಿಂದ ಜನರು ನ್ಯಾಯವನ್ನು ಕೇಳ್ಕೊಂಡು ಬಂದ್ರೆ ಅವರ ಹತ್ರ ಬಂದಿರತಕ್ಕಂಥ ಎಲ್ಲ ಕೇಸುಗಳನ್ನ ಅವರ ಪರವಾಗಿ ನಿಂತು ನ್ಯಾಯಾಲಯದಲ್ಲಿ ವಾದ ಮಾಡಿ ಅವರಿಗೆ ನ್ಯಾಯ ಕೊಡ್ಸಿರ್ತಕ್ಕಂಥದ್ದು. ಇದೇ ರೀತಿ ಅವರು ಹೆಸರುವಾಸಿಯಾಗಿರ್ತಾರೆ. ಅವರದ್ದು ಇವತ್ತು ಹೆಸರು ಹೇಳ್ಬೇಕಂತ ಹೇಳಿದ್ರೆ ಅವ್ರ ಹೆಸರು ಹೇಳಿದ್ರೆ ಗೊತ್ತಾಗೋದಿಲ್ಲ. ಅವರ ಹಿರಿಯರ ಹಿಂದೆ ಇರ್ತಕ್ಕಂಥ ಹಿರಿಯರ ಊರಿನ ಹೆಸರನ್ನ ಹೇಳಿದ್ರೆ ಮಾತ್ರ ಅವರು ಇಂತರೇ ಅಂತಕ್ಕಂಥದ್ದನ್ನ ಜನಗಳು ಇವತ್ತು ಕಂಡಿರ್ತಕ್ಕಂಥದ್ದು. ಆ ರೀತಿ ಅವರು ಈ ನ್ಯಾಯವಾದಿಗಳು ನ್ಯಾಯವಾದವನ್ನ ಮಾಡ್ಕೊಂತ ಬಂದಿರ್ತಕ್ಕಂಥವ್ರು ಅವರೇ. ಅವ್ರನ್ನ ನಾನು ಈಗ ಪರಿಚಯ ಮಾಡಿಸುವಂತ ಕೆಲಸ ಮಾಡ್ತೇನೆ. ಅವರೇ ಗುಡೇಕೋಟೆ ನಾಗರಾಜು ಅಂತ ಹೇಳಿ. ಸರ್ ನಮಸ್ಕಾರ.
ನಮಸ್ಕಾರ
ಸರ್. ಇವತ್ತು ಈ ಗುಡೇಕೋಟೆ ನಾಗರಾಜ ಅಂತಕ್ಕಂಥ ಹೆಸರು ಇದೇನ್ ಸರ್? ಇಷ್ಟು ಹಿನ್ನೆಲೆ, ಇದ್ರ ಹಿನ್ನೆಲೆ ಏನ್ ಸರ್?
ಬಹಳ ಸುದ್ದಿವಾಹಿನಿಯವರಿಗೆ ನಮಸ್ಕಾರ. ಸ್ನೇಹಿತರೆ ಎಲ್ಲರಿಗೆ, ತಾವು ಬಹಳ ಮುಖ್ಯವಾಗಿರ್ತಕ್ಕಂಥ, ನಾನು ವೈಯಕ್ತಿಕವಾಗಿ ಮುಖ್ಯವಾಗಿರ್ತಕ್ಕಂಥ ವಿಷಯವನ್ನ ನೀವು ಕೇಳಿದಿರಿ. ನಾನು ವೃತ್ತಿಯಲ್ಲಿ ವಕೀಲನಾಗಿದ್ದರು ನನ್ನನ್ನು ಗುರುತಿಸ್ತಕ್ಕಂಥದ್ದು ಇವತ್ತಿನ ದಿವಸ ನನ್ನ ಸರ್ನೇಮ್ನಿಂದ, ಅದು ಗುಡೇಕೋಟೆ ನಾಗರಾಜ್ ಅಂತ ಹೇಳ್ಬಿಟ್ಟು ನನ್ನನ್ನು ಗುರುತಿಸ್ತಾರೆ ಜನ. ನೀವು ಕೇಳಿದ್ರಿ ಅದು ನಿಮ್ಮ ಗುಡೇಕೋಟೆ ಅಂತಕ್ಕಂಥದ್ದು ನಿಮ್ಮ ಹಿನ್ನೆಲೆ ಏನು ಅಂತ. ಮೂಲತಃ ನಾನು ಹುಟ್ಟಿ ಬೆಳೆದಿದ್ದು ಮತ್ತು ನನ್ನ ಹಿರಿಯರು ಅಂದ್ರೆ 7 ತಲೆಮಾರಿನವರು ಸಂಡೂರಿನಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥದ್ದು ನಾವು. ನಮ್ಮ ಹಿರಿಯರು ವೃತ್ತಿಯಲ್ಲಿ ಕೃಷಿಕರಾಗಿದ್ರು. ತದನಂತರ ಅದರ ಹಿಂದೆ ನಮ್ಮ ಪೂರ್ವಜರು ಗುಡೇಕೋಟೆ, ಅದರ ಹಿಂದೆ ಜರ್ಮನಿ, ಅಲ್ಲಿಂದ ಬಂದಿರತಕ್ಕಂಥವ್ರು ಸಂಡೂರಿನಲ್ಲಿ ವಾಸವನ್ನು ಹೂಡಿ ಇಲ್ಲಿಯೇ ಇದ್ದುಕೊಂಡು ಇಲ್ಲಿ ರಾಯಲ್ ಫ್ಯಾಮಿಲಿ ಜೊತೆಗೆ, ಅಂದ್ರೆ ಘೋರ್ಪಡೆಯವರ ವಂಶಸ್ಥರ ಜೊತೆಗೆ, ಅಂದಿನ ರಾಜರ ಜೊತೆಗೆ ಗುರುತಿಸ್ಕೊಂಡಿರ್ತಕ್ಕಂಥದ್ದು ನಮ್ಮ ಒಂದು ಇತಿಹಾಸದಲ್ಲಿ ಕಂಡು ಬರ್ತಾ ಇದೆ ಮನೆತನ.
ಸರ್, ಇವಾಗ ಕಾನೂನು ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರೆ, ಈಗ ಕಾಮನ್ ಆಗಿ ಈ ಹಳ್ಳಿ ಜನ ಏನ್ ಹೇಳ್ತಾರೆ, ಒಂದು ಸ್ಟೇಷನ್ಗೆ ಯಾರೋ ದೂರು ಕೊಟ್ಟಿರ್ತಾರೆ ಒಬ್ಬ ವ್ಯಕ್ತಿಗೆ, ಅವರಿಗೆ ಪೊಲೀಸರು ನಿನ್ ವಿರುದ್ಧ ಒಂದು ಕಂಪ್ಲೇಂಟ್ ಬಂದಿದೆ ಬಾ ಅಂತ ಕರೆದಲ್ಲಿ ಆ ವ್ಯಕ್ತಿ ಏನನ್ನ ಪಾಲನೆ ಮಾಡ್ಬೇಕಾಗುತ್ತೆ?
ನೋಡಿ, ಇವತ್ತು ಒಂದು ಸುವ್ಯವಸ್ಥಿತವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಕಾನೂನು ಪರಿಪಾಲನೆ ಆಗ್ಲೇಬೇಕಾಗ್ತದೆ. ಕಾನೂನನ್ನ ಪರಿಪಾಲನೆ ಮಾಡಿದಾಗ ಮಾತ್ರ ಆ ಸಮಾಜದ ಒಂದು ಸುಸ್ಥಿತಿಯಲ್ಲಿ ಇರಲಿಕ್ಕೆ ಸಾಧ್ಯ. ಸೊ ಯಾವುದೇ ಒಂದು ಸ್ಥಳದಲ್ಲಿ ಅಥವಾ ಯಾವುದೇ ಒಂದು ಊರಿನಲ್ಲಿ ಶಾಂತಿ, ನೆಮ್ಮದಿ, ಲಾ ಅಂಡ್ ಆರ್ಡರ್ ಅಂತ ಏನಾದ್ರು ಯೂಸ್ ಮಾಡ್ತಾರೆ ಅವರು, ಯಾವತ್ತು ಅದು ಮೇಂಟೈನ್ ಆಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಒಂದು ಪೊಲೀಸ್ ಠಾಣೆ ಅಂತಕ್ಕಂಥದ್ದೇನಿದೆ ಅದು ಕರ್ತವ್ಯವನ್ನ ನಿರ್ವಹಿಸ್ತಾ ಇರ್ತದೆ.
ಪೊಲೀಸ್ ಠಾಣೆ ಅಂದ ತಕ್ಷಣ ಹಿಂದಿನ ಕಾಲದಲ್ಲಿತ್ತು ಜನ ಪೊಲೀಸ್ ಠಾಣೆ ಅಂದ್ರೆ ಯಾರೋ ತಪ್ಪು ಮಾಡಿದವ್ರು ಮಾತ್ರ ಹೋಗ್ತಾರೆ ಅಂತಕ್ಕಂಥದ್ದು. ಅದಾದ್ಮೇಲೆ ಯಾರೋ ಆರೋಗ್ಯ ಸರಿ ಇರ್ಲಾರ್ದವರು ಡಾಕ್ಟರ್ ಹತ್ರ ಹೋಗ್ತಾರೆ ಅಂತ, ಆಸ್ತಿ ವಿಚಾರಗಳಿಗೆ ಏನಾರ ಸಮಸ್ಯೆ ಇದ್ದರೂ ಕೋರ್ಟಿಗೆ ಹೋಗ್ತಾರೆ ಅಂತಕ್ಕಂಥ ಒಂದು ಪ್ರತೀತಿ. ಆದರೆ ಇವತ್ತು ಪ್ರತಿಯೊಬ್ಬ ವ್ಯಕ್ತಿ ತಾನು ತನ್ನ ಸಮಾಜದಲ್ಲಿ ಒಂದು ಎಲ್ಲ ಸೌಲಭ್ಯಗಳನ್ನು ಪಡ್ಕೋಬೇಕಾದ್ರೆ ಕಾನೂನಿನ ಸಾಮಾನ್ಯ ತಿಳುವಳಿಕೆ ಆದರೂ ಇರಬೇಕಾಗ್ತದೆ. ಇವತ್ತು ನೀವು ಕೇಳಿದ್ರಿ, ಪೊಲೀಸ್ ಠಾಣೆಗೆ ಒಂದು ಏನಾದರೂ ದೂರು ಬಂದು ಅವರು ಪೊಲೀಸರವರು ಕರೆದಾಗ ಯಾವುದೇ ಯುವಕ ಆಗಿರ್ಲಿ, ವ್ಯಕ್ತಿ ಆಗಿರ್ಲಿ, ಹೋಗ್ಬೇಕಾ ಹೋಗ್ಬಾರ್ದಾ, ಹೋಗೋದಾದ್ರೆ ಏನ್ ಮಾಡ್ಬೇಕು, ಅಕಸ್ಮಾತ್ ಹಾಗೆ ಹೋದ್ರೆ ಏನಾಗ್ಬೋದು, ಈ ಎಲ್ಲಾ ವಿಚಾರಗಳು ಸಹಜವಾಗಿ ಎಲ್ಲರಲ್ಲಿ ಬರ್ತಕ್ಕಂಥದ್ದು. ಮೊದಲು ನಾವು ತಿಳ್ಕೋಬೇಕು, ಪೊಲೀಸ್ ಸ್ಟೇಷನ್ ಅಲ್ಲಿರ್ತಕ್ಕಂಥ ಆರಕ್ಷಕ ನಿರೀಕ್ಷಕರು ಮತ್ತು ಸಿಬ್ಬಂದಿ ಏನಿದೆ ಅದು ಸಮಾಜದ ಜೊತೆ ಜೊತೆಗೆ ಬದುಕ್ತಕ್ಕಂತಹ ನೆಮ್ಮದಿಯನ್ನು ತಂದುಕೊಡ್ತಕ್ಕಂಥ ಒಂದು ಸರ್ಕಾರದ ಒಂದು ಸಂಸ್ಥೆ. ಹಿಂದೆ ಆಲೋಚನೆ ಮಾಡದ ರೀತಿಯಲ್ಲಿ ಅವರ ಬಗ್ಗೆ ನಮಗೆ ಯಾವುದೇ ಅನುಮಾನಗಳಿರಬಾರದು. ಇವತ್ತು ಪೊಲೀಸ್ ಸ್ಟೇಷನ್ ಅಂದ್ರೆ ಸಬ್ ಇನ್ಸ್ಪೆಕ್ಟರ್ ಅಂದ್ರೆ ಪೊಲೀಸರು ಅಂತ ಹೇಳಿದ್ರೆ ನಮ್ಮ ಆತ್ಮೀಯರು ಅಂತಕ್ಕಂಥ ಭಾವನೆಯನ್ನ ಹೊಂದಬೇಕಾಗಿರ್ತಕ್ಕಂಥದ್ದು ಮೊದಲನೇದು. ತದನಂತರ ಯಾವುದೇ ಒಂದು ಠಾಣೆಯಿಂದ ಯಾವುದೇ ಒಬ್ಬ ವ್ಯಕ್ತಿಗೆ ಪೊಲೀಸರು ಕರೆ ಮಾಡಿ ನಿಮ್ಮ ಮೇಲೆ ದೂರು ಬಂದಿದೆ ಅಥವಾ ನಿಮ್ಮ ಮೇಲೆ ಒಂದು ಮನವಿ ಬಂದಿದೆ, ಪಿಟಿಷನ್ ಅಂತ ಬಂದಿದೆ, ನೀವು ಬಂದು ನಮ್ಮನ್ನ ಭೇಟಿ ಆಗ್ಬೇಕು ಅಂತಕ್ಕಂಥದ್ದು ಹೇಳ್ತಾರೆ. ಆಗ ನೀವು ಕೇಳಿದಾಗೆ ಅವರು ಯಾವುದೇ ಒಬ್ಬ ವ್ಯಕ್ತಿ ಪೊಲೀಸ್ ಠಾಣೆಗೆ ಹೋಗ್ಬೇಕಾ ಬೇಡವಾ, ಹೋದ್ರೆ ಏನು ಅಂತಕ್ಕಂಥದ್ದು. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಒಂದು ಪೊಲೀಸ್ ಠಾಣೆಯಿಂದ ಕರೆ ಬಂದ್ರೆ ಆ ಒಂದು ಕರೆಗೆ ಮಾನ್ಯತೆಯನ್ನ ನೀಡಬೇಕಾಗಿರುತ್ತೆ. ಹೋಗದೇ ಇರತಕ್ಕಂಥದ್ದು ತಪ್ಪಾಗ್ತದೆ. ಇದು ಮೊದಲನೆಯದು. ಇನ್ನು ಎರಡನೆಯದು, ಯಾವಾಗ ಪೊಲೀಸ್ ಸ್ಟೇಷನ್ ಅವರು ಕರೀತಾರೆ ಅಂತ ಹೇಳಿದ್ರೆ, ಯಾವುದಾದ್ರೂ ಒಬ್ಬ ವ್ಯಕ್ತಿ ದೂರನ್ನ ನೀಡಿದಾಗ ಆ ದೂರನ್ನ ಸ್ವೀಕರಿಸಿ ಅವರು ಅದರ ಸತ್ಯಾಸತ್ಯತೆಯನ್ನ ಪರಾಮರ್ಶಿಸಲಿಕ್ಕೆ ಯಾವ ವ್ಯಕ್ತಿಯ ಮೇಲೆ ದೂರು ಇರುತ್ತೆ ಅಥವಾ ಮನವಿ ಇರುತ್ತೆ ಅವರನ್ನ ಬರ್ರಿ ಅಂತ ಹೇಳ್ತಕ್ಕಂಥದ್ದು ಸಹಜ ಕ್ರಿಯೆ. ಅಂತಹ ಸಂದರ್ಭದಲ್ಲಿ ಠಾಣೆಯಿಂದ ಬಂದಂತ ಕರೆಗೆ ಪೊಲೀಸರಿಗೆ ಏನ್ ಹೇಳ್ಬೇಕು, ಸರ್ ಆಯ್ತು, ವಿಷಯ ಏನು ಅಂತ ಗೊತ್ತಿಲ್ಲ, ಯಾರು ದೂರನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಯಾವ ವ್ಯಕ್ತಿಗೆ ಫೋನ್ ಬಂದಿರುತ್ತೆ ಅವ್ರು ಆ ಕೆಲಸ ಮಾಡ್ಬೇಕು. ಅಂದ್ರೆ ತಮ್ಮ ಮೇಲೆ ಯಾರು ದೂರು ಕೊಟ್ಟಿದ್ದಾರೆ, ಏನಂತ ದೂರು ಕೊಟ್ಟಿದ್ದಾರೆ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ಹಕ್ಕು ಆ ವ್ಯಕ್ತಿಗೆ ಇದೆ.
ನೀವು ಅದನ್ನ ತಿಳ್ಕೊಳ್ಳದೆ, ಅದನ್ನ ಕೇಳದೆ, ನಾನೇನು ತಪ್ಪು ಮಾಡಿದ್ದೀನಿ, ನಾನು ಬರೋದಿಲ್ಲ ಹಾಗೆ ಈಗ ಅಂತಕ್ಕಂಥ ರೀತಿಯಲ್ಲಿ ಮಾತಾಡೋದು ಸರಿಯಲ್ಲ. ಯಾಕೆ ಅಂತ ಹೇಳಿದ್ರೆ ದೂರು ಬಂದಿರತಕ್ಕಂಥದ್ದು ಸರಿ ತಪ್ಪು ಅನ್ನೋದು ಮುಂದೆ ವಿಚಾರಣೆ ಮಾಡ್ತಾರೆ. ಠಾಣೆ ಇರೋದೇ ವಿಚಾರಣೆ ಮಾಡಲಿಕ್ಕೆ. ಆ ಕಾರಣಕ್ಕೋಸ್ಕರ ನೀವು ಸೂಕ್ಷ್ಮವಾಗಿ ಯಾರು ಕೇಸನ್ನು ಕೊಟ್ಟಿದ್ದಾರೆ, ಯಾವ ಕಾರಣಕ್ಕೆ ಕೊಟ್ಟಿದ್ದಾರೆ ಅನ್ನೋದು ನೀವು ತಿಳ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ಆ ಒಂದು ಕೇಸು ಯಾರು ಕೊಟ್ಟಿರ್ಬೋದು, ಅದು ಜಗಳವಾಡಿರೋದಕ್ಕಾಗಿ ಸಂಬಂಧಿಸಿರೋದು ಅಥವಾ ನಿಮ್ಮ ಆಸ್ತಿಗಾಗಿ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಥವಾ ನಿಮ್ಮ ಮೇಲೆ ಯಾವುದಾದ್ರು ರಾಜಕೀಯವಾಗಿ ಯಾರಾದರೂ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಏನು ಅಂತಕ್ಕಂಥದ್ದು ನಿಮಗೆ ಸೂಕ್ಷ್ಮ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ನೀವು ಠಾಣೆಯವರಿಗೆ ಹೇಳಬೇಕು, ನಾನು ಬಂದು ನಿಮ್ಮನ್ನು ಭೇಟಿ ಆಗ್ತೀನಿ ಅಂತೇಳಿ. ನಿಮಗೆ ನಂಬಿಕೆ ಇರತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿಯನ್ನ ನೀವು ಜೊತೆಗೆ ಕರೆದುಕೊಂಡು ಪೊಲೀಸ್ ಠಾಣೆಗೆ ಹೋಗ್ತಕ್ಕಂಥ ಕೆಲಸವನ್ನ ಮಾಡಬೇಕು.
ನಮ್ಮ ಹಳ್ಳಿಗಳಲ್ಲಿ ಆ ಕಾನೂನಿನ ಅರಿವು ತಿಳಿದೇನೆ ಬಾಲ್ಯ ವಿವಾಹಗಳನ್ನ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆ ಪೋಷಕರು ಯಾವ ರೀತಿ ಕಾನೂನನ್ನ ಪಾಲನೆ ಮಾಡ್ಬೇಕಂತಕ್ಕಂಥ
ನೋಡಿ, ಬಹಳ ಈ ಹಿಂದಿನಿಂದನೂ ಬಾಲ್ಯ ವಿವಾಹ ತಡಿಬೇಕು ಅಂತಕ್ಕಂಥದ್ದನ್ನ ಬರೀ ಸರ್ಕಾರ ಅಷ್ಟೇ ಅಲ್ಲ, ಎಲ್ಲಾ ಸಮಾಜಗಳಲ್ಲಿ ಎಲ್ಲಾ ಹಿರಿಯರು ಬುದ್ಧಿಜೀವಿಗಳು ಅದನ್ನ ಪ್ರಯತ್ನ ಮಾಡ್ತಾ ಇದ್ದಾರೆ. ಮೊದಲನೆಯದಾಗಿ ಬಾಲ್ಯ ವಿವಾಹ ಅದು ಅಮಾನವೀಯ ಆಗಿರ್ತಕ್ಕಂಥ ಒಂದು ಘಟನೆ. ಕುಟುಂಬದಲ್ಲಿ, ಎರಡು ಕುಟುಂಬದಲ್ಲಿ ಬಾಂಧವ್ಯವನ್ನು ಬೆಳೆಸ್ತಕ್ಕಂಥ ಮದುವೆ ಶ್ರೇಷ್ಠ. ಆದರೆ ಅದರಲ್ಲಿ ಅವರ ಆರೋಗ್ಯವೂ ಕೂಡ ಅಷ್ಟೇ ಮುಖ್ಯ. ಯಾವ ಒಬ್ಬ ವ್ಯಕ್ತಿಯ ಆರೋಗ್ಯ ಅಥವಾ ಯಾವ ಒಬ್ಬ ಹುಡುಗನ ಹುಡುಗಿಯ ಆರೋಗ್ಯ ಅಥವಾ ವಯಸ್ಸು ಅವಶ್ಯಕತೆ ಇರ್ತಕ್ಕಂಥ, ಅಂದ್ರೆ ಗಂಡು ಮಕ್ಕಳಿಗೆ 21 ವರ್ಷ, ಹೆಣ್ಣು ಮಕ್ಕಳಿಗೆ 18 ವರ್ಷ ಮೀರಿರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿ ಮದುವೆ ಆಗ್ಲಿಕ್ಕೆ ಅರ್ಹನಿರ್ತಾನೆ ಅಂತಕ್ಕಂಥದ್ದು ಒಂದು ಸಂಪ್ರದಾಯದಲ್ಲಿ ಬಂದಿದೆ. ಕಾನೂನಿನಲ್ಲಿ ಕೂಡ ಅದೇ ಒಂದು ಮಾನದಂಡವನ್ನ ಅಳವಡಿಸಿಕೊಂಡಿದ್ದಾರೆ. ಯಾರಾದರೂ 18 ವರ್ಷದ ಒಳಗಾಗಿನೇ ಮದುವೆಯನ್ನ ಮಾಡಿಕೊಂಡ್ರೆ ಅದು ಬಾಲ್ಯ ವಿವಾಹ ಅಂತ ಪರಿಗಣಿಸಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಬಾಲ್ಯ ವಿವಾಹ ಏನಿದೆ, ಹುಡುಗ ಆಗಿರ್ಬೋದು ಅಥವಾ ಹುಡುಗಿ ಆಗಿರ್ಬೋದು, ಆ ವಯಸ್ಕರಾಗಿದ್ರೆ ಅಥವಾ ಅವರಿಗೆ ಬೇಕಾಗಿರ್ತಕ್ಕಂಥ ಮಿತಿಯಲ್ಲಿ ವಯಸ್ಸಿಲ್ಲದೆ ಇದ್ರೆ ಅಂತಹ ಮದುವೆಗಳು ಊರ್ಜಿತ ಆಗೋದಿಲ್ಲ, ಅವು ಮದುವೆಗಳೇ ಆಗೋದಿಲ್ಲ ಕಾನೂನಿನ ದೃಷ್ಟಿಯಲ್ಲಿ. ಆ ಕಾರಣಕ್ಕೋಸ್ಕರ ಅವು ಅಪರಾಧಗಳ ದೃಷ್ಟಿಯಲ್ಲಿ ಬರ್ತವೆ. ಸೊ ಯಾರು ಮದುವೆ ಆಗ್ತಾರೆ ಆ ಹುಡುಗ ಹುಡುಗಿ ಅಷ್ಟೇ ಅಲ್ಲ, ಆ ಹುಡುಗ ಹುಡುಗಿಯ ತಂದೆ ತಾಯಿಗಳು, ಪೋಷಕರು ಮತ್ತು ಮದುವೆಯಲ್ಲಿ ಭಾಗವಹಿಸಿರ್ತಕ್ಕಂಥವ್ರ ಮೇಲೆ ಪೊಲೀಸರು ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯವರು ಕೇಸನ್ನ ದಾಖಲು ಮಾಡಬಹುದಾಗಿರ್ತದೆ. ದಾಖಲು ಮಾಡ್ತಾರೆ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾರೆ, ಮತ್ತೆ ನಿಮ್ಮ ಮೇಲೆ ಕೇಸ್ ಹಾಕ್ತಾರೆ, ಮತ್ತೆ ಅವ್ರನ್ನ ಜುವೆನೈಲ್ ಅಫೆಂಡರ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಇಡ್ತಾರೆ. ಅವಯಸ್ಕರನ್ನ ಇಲ್ಲಿ ಕೋರ್ಟ್, ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಹಾಜರುಪಡಿಸಕ್ಕಾಗಲ್ಲ, ಅವಕ್ಕೆ ಸಪರೇಟ್ ಕೋರ್ಟ್ಗಳಿದಾವೆ. ಸೊ ಇವೆಲ್ಲ ಬರ್ತದೆ. ಆ ಕಾರಣಕ್ಕೋಸ್ಕರ ಈ ಮಕ್ಕಳು ವಯಸ್ಸಾಗದೇ ಇರ್ತಕ್ಕಂಥವ್ರನ್ನ ಮದುವೆಯನ್ನ ಮಾಡೋದು ತಪ್ಪು. ಈ ಒಂದು ಸಾಮಾನ್ಯ ತಿಳುವಳಿಕೆ ಈಗಾಗಲೇ 100ಕ್ಕೆ 90% ಬಂದಿದೆ. ತಾವು ಹೇಳಿದಾಗೆ ಹಳ್ಳಿಗಳಲ್ಲಿ ಪರಿಸ್ಥಿತಿಯ ಒತ್ತಡಕ್ಕೆ ಅವರ ತಂದೆ ತರ್ತಿರ್ತಾನೆ, ತಾಯಿ ಒಬ್ಬಕ್ಕೆ ಇರ್ತಾಳೆ, ಮನೆಯಲ್ಲಿ ನೋಡ್ತಕ್ಕಂಥದ್ದು ಇರೋದಿಲ್ಲ, ತಾಯಿ ಕೂಲಿ ಮಾಡ್ಲಿಕ್ಕೆ ಹೊರಗಡೆ ಹೋಗ್ತಾ ಇರ್ತಾಳೆ, ಆ ಹುಡುಗಿಯನ್ನ ಮನೆ ಒಬ್ಬಕ್ಕೇನೆ ಬಿಟ್ಟು ಹೋಗಕ್ ಆಗ್ತಾ ಇರೋದಿಲ್ಲ. ಅಕಸ್ಮಾತ್ ಮನೆಯಲ್ಲಿ ಬಿಟ್ಟು ಹೋದ್ರೆ ಇವತ್ತು ಸೇಫ್ಟಿ ಪ್ರಶ್ನೆ ಆಗಿದೆ. ಸೊ ಆ ಕಾರಣಕ್ಕೋಸ್ಕರ ಆದಷ್ಟು ಬೇಗ ಅವ್ರನ್ನ ಮದುವೆ ಮಾಡಿ ಅವರವ್ರ ಮನೆಗಳಿಗೆ ಕಳಿಸ್ಕೊಡ್ತಕ್ಕಂಥದ್ದು ಪ್ರಯತ್ನ ಮಾಡಬೇಕು ಅಂತ ಒಂದು ಸದುದ್ದೇಶ ತಂದೆ ತಾಯಿಯಲ್ಲಿ ಇರ್ತದೆ. ಇಂತಹ ಒಂದು ಸದುದ್ದೇಶ ಇಟ್ಕೊಂಡು ಅಂತ ಒಂದು ಪ್ರಯತ್ನ ಮಾಡಬೇಕಾದಾಗ ಕೆಲವು ಅಲ್ಲಿ ಸಮಸ್ಯೆಗಳು ಬರ್ತವೆ, ಈ ನಿಜ. ಆದರೆ ಆ ಹುಡುಗಿಯ ವಯಸ್ಸು 18 ದಾಟದೇ ಇರೋದ್ರಿಂದ ಆಕೆಯ ದೇಹದ ಅಂಗಾಂಗಗಳು ಸರಿಯಾದ ರೀತಿಯಲ್ಲಿ ಬೆಳೆದಿರೋದಿಲ್ಲ, ಪ್ರಜ್ಞಾವಂತಿಕೆ ಬಂದಿರೋದಿಲ್ಲ ಅವರಿಗೆ. ಅವರಿನ್ನ ಅಡೋಲಸೆನ್ಸ್ ಇರ್ತಾರೆ, ಅಂದ್ರೆ ಅವ್ರಿಗೇನು ಅಷ್ಟು ಬುದ್ಧಿ ಸ್ಥಿರತೆ ಇರೋದಿಲ್ಲ ಅಥವಾ ಆರೋಗ್ಯ ದೇಹ ಸ್ಪಂದಿಸೋದಿಲ್ಲ. ತದನಂತರ ಅವ್ರಿಗೆ ಹುಟ್ಟತಕ್ಕಂಥ ಮಕ್ಕಳು ಅವ್ರಿಗೆ ಸಮಸ್ಯೆ ಆಗ್ತದೆ. ಆ ಕಾರಣಕ್ಕೋಸ್ಕರ ಆ ಬಾಲ್ಯ ವಿವಾಹವನ್ನ 100ಕ್ಕೆ 100ರಷ್ಟು ನಾವು ನಿಲ್ಲಿಸಬೇಕಾಗ್ತದೆ. ಬರೀ ಸರ್ಕಾರದ ಇಲಾಖೆಗಳಷ್ಟೇ ಅಲ್ಲ, ಅಥವಾ ಪೊಲೀಸರು ಅಷ್ಟೇ ಅಲ್ಲ, ಅಥವಾ ಸಮಾಜ ಕಲ್ಯಾಣದ ಇಲಾಖೆಗಳ ಅಧಿಕಾರಿಗಳು ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಪ್ರಜ್ಞಾವಂತರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಸಂಘ ಸಂಸ್ಥೆಗಳ ಮತ್ತು ಸಾಮಾಜಿಕ ಗಣ್ಯರ ಜವಾಬ್ದಾರಿಯಾಗಿರುತ್ತೆ. ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಯಾವುದೇ ಒಂದು ಕುಟುಂಬದಲ್ಲಿ ಇಂತಹ ಘಟನೆ ನಡಿಲಾರ್ದಾಗೆ ನೀವು ನೋಡ್ಕೋಬೇಕು. ಅಷ್ಟೇ ಅಲ್ಲ, ಒಂದ್ ವೇಳೆ ನಡೆದ್ರೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ ಅಂತಕ್ಕಂಥದ್ದು, ಅವರಿಗೆ ಶಿಕ್ಷೆ ಆಗ್ತಕ್ಕಂಥದ್ದನ್ನ ಮನನ ಮಾಡಬೇಕು ಅಂತೇಳಿ ನಾನು ಭಾವಿಸ್ತೇನೆ.
ಸರ್, ಇದೇ ರೀತಿ ಅಂತ ಹೇಳಿದ್ರೆ ಈ ಕಾಲೇಜ್ ಹುಡುಗರು ಒಂದು ತನ್ನ ಮನೆಯಲ್ಲಿ ಇರ್ತಕ್ಕಂಥ ತನ್ನ ತಂದೆ ಹೆಸರ ಮೇಲೆ ಇರ್ತಕ್ಕಂಥ ಬೈಕನ್ನು ತಗೊಂಡು ಟ್ರಿಪಲ್ ರೈಡಿಂಗ್ ಮಾಡ್ತಿರ್ತಾರೆ ಸರ್. ಇವ್ರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್?
ಇರ್ತಕ್ಕಂಥ ಪ್ರಶ್ನೆ ಯಾಕೆ ಅಂತ ಹೇಳಿದ್ರೆ, ಇವತ್ತು ಹುಡುಗರು ಅವರಿಗೆ ಕಾಲೇಜ್ ವಿದ್ಯಾರ್ಥಿಗಳಿರ್ತಾರೆ. ಅಕಸ್ಮಾತ್ ಕಾಲೇಜ್ ಹೋಗದೇ ಇದ್ರು ಕೂಡ 18-20 ವರ್ಷದ ಹುಡುಗರು ಯುವಕರಾಗಿರ್ತಾರೆ. ಅಕ್ಕಪಕ್ಕದವರೆಲ್ಲ ಉತ್ತಮವಾಗಿರ್ತಕ್ಕಂಥ ರೈಡ್ ಮಾಡೋದನ್ನ ನೋಡ್ತಾ ಇರ್ತಾರೆ. ಅವ್ರ ತಂದೆನೂ ತಮ್ಮ ಕುಟುಂಬದ ಅವಶ್ಯಕತೆಗಳಿಗೆ ಬೈಕ್ ತಂದಿರ್ತಾರೆ. ಈ ಬೈಕನ್ನ ಯಾವುದೇ ಒಬ್ಬ ವ್ಯಕ್ತಿ, ಇವತ್ತು ಕಾನೂನು ಸಾಕಷ್ಟು ಬದಲಾವಣೆ ಇದೆ, ಮೋಟಾರ್ ವೆಹಿಕಲ್ ಆಕ್ಟ್ ಏನಾಗಿದೆ ತುಂಬಾ ಅಮೆಂಡ್ ಆಗಿದೆ. ಹಿಂದೆ ಇದ್ದಂತಹ ಕೆಲವೊಂದು ಪ್ರಾವಿಷನ್ಸ್ ಚೇಂಜ್ ಆಗಿದ್ದಾವೆ, ಕಾನೂನುಗಳು ಬದಲಾವಣೆ ಆಗಿದ್ದಾವೆ. ಇವತ್ತು ಯಾವುದೇ ಒಬ್ಬ ವ್ಯಕ್ತಿ, ತಮಗೆಲ್ಲ ಗೊತ್ತಿದೆ, ಲೈಸೆನ್ಸ್ ಇರದಲೇ ಓಡಿಸ್ತಕ್ಕಂಥದ್ದು ಅಪರಾಧ, ಲೈಸೆನ್ಸ್ ಇರದಲೇ ಓಡಿಸ್ಲಿಕ್ಕೆ ಕೊಡ್ತಕ್ಕಂಥದ್ದು ಅಪರಾಧ. ಆ ನಂತರ ಆ ಯಾರು ಚಾಲನೆ ಇರೋದಿಲ್ಲ ಅಂತ ವ್ಯಕ್ತಿಗಳ ಜೊತೆಗೆ ಈ ಪಿನೈನ್ ರೈಡರ್ ಆಗಿ ಅಥವಾ ಹಿಂದ್ಗಡೆ ಕುತ್ಕೊಂಡು ಹೋಗ್ತಕ್ಕಂಥದ್ದು ಕೂಡ ಕಾನೂನಿನ ದೃಷ್ಟಿಯಲ್ಲಿ ಸಮ್ಮತವಲ್ಲ. ಯಾಕೆ ಅಂತ ಹೇಳಿದ್ರೆ, ಅಕಸ್ಮಾತ್ ಏನಾದರೂ ಅಚಾತುರ್ಯವಾಗಿ ಗಾಯಗಳಾದಲ್ಲಿ ಅವರಿಗೆ ಅವರ ಗಾಯಕ್ಕೆ ತೋರಿಸ್ಕೊಳ್ಳಿಕ್ಕೂ ಸಹಿತ ಕ್ಲೇಮ್ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಅವರಲ್ಲಿ ಯಾವುದೇ ಲೈಸೆನ್ಸ್ ಇರಲಾರ್ದಂತ ಒಬ್ಬ ವ್ಯಕ್ತಿ ಗಾಡಿಯನ್ನ ಚಲಾಯಿಸಿದ್ರೆ ಯಾವುದೇ ಇನ್ಶೂರೆನ್ಸ್ ಕಂಪನಿ ಇನ್ಶೂರೆನ್ಸ್ ಇದ್ದಾಗ್ಯೂ ಕೂಡ ಅವರು ಪರಿಹಾರ ಕೊಡಬೇಕಾಗಿಲ್ಲ ಅಂತ ನಮ್ಮ ಉಚ್ಚ ನ್ಯಾಯಾಲಯದ ಮತ್ತು ಉನ್ನತ ನ್ಯಾಯಾಲಯಗಳ ಆದೇಶಗಳಿದಾವೆ. ಕಾನೂನುಬದ್ಧವಾಗಿರ್ತಕ್ಕಂಥ ವ್ಯಕ್ತಿ ಗಾಡಿಯನ್ನು ಓಡಿಸ್ಬೇಕಾಗ್ತದೆ. ಬೈಕ್ ಆಗಲಿ, ಫೋರ್ ವೀಲರ್ ಆಗಿರಲಿ, ಹೆವಿ ವೆಹಿಕಲ್ ಆಗಿರಲಿ, ಟ್ರ್ಯಾಕ್ಟರ್ ಆಗಿರಲಿ, ಯಾವುದೇ ಆಗಿರಲಿ, ಟ್ರೈ ಸೈಕಲ್ ಆಗಿರಲಿ, ಅದನ್ನು ಓಡಿಸ್ಬೇಕಾಗ್ತದೆ. ಕಾನೂನು ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಚಾಲನಾ ಪರವಾನಗಿನೇ ಇಲ್ಲ ಅಂತಕ್ಕಂಥ ವ್ಯಕ್ತಿ ಓಡಿಸಲೇಬಾರದು. ಇದು ಒಂದೇ. ಎರಡನೆಯದು, ಯಾವುದೇ ಒಬ್ಬ ವ್ಯಕ್ತಿ ತಂದೆ ತಾಯಿ ತನ್ನ ಮಕ್ಕನಿಗೆ ಅರ್ಜೆಂಟಾಗಿ ಹಾಲು ತರಲಿಕ್ಕೆ, ಕಾಯಿಪಲ್ಯ ತರಲಿಕ್ಕೆ ಅಥವಾ ಸಂಬಂಧಿಗಳನ್ನು ಕರ್ಕೊಂಡ್ಬರ್ಲಿಕ್ಕೆ, ಔಷಧಿ ತರಲಿಕ್ಕೆ ಕಳಿಸಿದ್ರು ಕೂಡ ಆ ಹುಡುಗ ಗಾಡಿಯನ್ನು ಓಡಿಸುವಾಗ ತಾವು ಲೈಸೆನ್ಸ್ ಇದ್ದವರು ಹಿಂದೆ ಕೂಡ್ತಕ್ಕಂಥದ್ದು ಕಂಪಲ್ಸರಿ. ಯಾಕೆ ಅಂತ ಹೇಳಿದ್ರೆ, ಈಗ ಹಾಗಾದ್ರೆ ಲೈಸೆನ್ಸ್ ನಾವು 18 ಆದ್ಮೇಲೆ ನಾವು ಗಾಡಿ ಹೊಡಿಯೋದಕ್ಕೆ ಪ್ರಾಕ್ಟೀಸ್ ಮಾಡ್ಬೇಕಾ, ಅಲ್ಲಿವರೆಗೆ ಮಾಡಬಾರ್ದಾ ಅಂತಕ್ಕಂಥದ್ದು ಒಂದು ಬರ್ತದೆ. ಸೊ ಅಲ್ಲಿ ನಾನು ಹೇಳೋದೇನಂದ್ರೆ, ಯಾವುದೋ ಒಬ್ಬ ವ್ಯಕ್ತಿ ಚಾಲನೆಯನ್ನ ಮಾಡೋದು, ಮೋಟಾರ್ ಚಾಲನೆ ಮಾಡೋದು ಕಲಿಯೋದು ತಪ್ಪಲ್ಲ. ಆದರೆ ತನ್ನ ಜೊತೆಗೆ ಚಾಲನೆಯ ಪರವಾನಗಿಯನ್ನು ಹೊಂದಿರತಕ್ಕಂಥ ವ್ಯಕ್ತಿಯೊಬ್ಬ ತನ್ನ ಜೊತೆಗೆ ಇರಬೇಕಾಗಿರ್ತಕ್ಕಂಥದ್ದು ಮ್ಯಾಂಡೇಟ್ರಿ. ಸೊ ಆ ದೃಷ್ಟಿಯಲ್ಲಿ ಯಾವ ಒಬ್ಬ ತಂದೆ ತಾಯಿ ಮಗ ಒಬ್ಬನಿಗೆ ತಂದೆ ಗಾಡಿ ಆಗಿರ್ಬೋದು, ನನ್ನ ಮಗ ಓಡಿಸ್ತಾನೆ ಯಾರ್ದೇನೋ ಅನ್ನುವ ಆಗಿಲ್ಲ, ಅಕಸ್ಮಾತ್ ಆಗೇನ ಆಗಿ ಸಾರ್ವಜನಿಕನಿಗೆ ಹೋಗಿ ಏನಾದರೂ ಗುದ್ದಿ ಗಾಯ ಮಾಡಿದರೆ ಇನ್ಶೂರೆನ್ಸ್ ಕಂಪನಿಯವರು ಇನ್ಶೂರೆನ್ಸು ಕೊಡೋದಿಲ್ಲ. ಆಮೇಲೆ ಆ ವ್ಯಕ್ತಿಗೆ ಗಾಡಿ ಓನರೇ ಮಾಲೀಕನೇ ಕೊಡಬೇಕಾಗ್ತದೆ. ಅಷ್ಟೇ ಅಲ್ಲ, ಯಾರು ಆ ಗಾಡಿಯನ್ನ ಓಡಿಸ್ಲಿಕ್ಕೆ ಬಿಟ್ಟಿರ್ತಾರೆ ಆ ಹುಡುಗನ ಮೇಲೇನೂ ರ್ಯಾಷ್ ಅಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಮೇಲೆ ಆತನಿಗೂ ಕೇಸ್ ನಡೀತದೆ. ಆಮೇಲೆ ಅವ್ರ ತಂದೆ ತಾಯಿಗಳನ್ನು ಕೂಡ ಇವತ್ತಿನ ದಿವಸ ಕೇಸ್ನಲ್ಲಿ ಸೇರಿಸ್ತಕ್ಕಂಥ ಪ್ರಾವಿಷನ್ಸ್ ಬಂದಿದೆ.
ಸರ್, ಇದ್ರ ಜೊತೆಗೆ ಇವತ್ತು ಮಹಿಳೆಯರು ಯಾವ ರೀತಿ ಕಾನೂನನ್ನ ತಿಳ್ಕೊಂಡಿರ್ಬೇಕು ಸರ್, ತನ್ನನ್ನ ತಾನು ಪ್ರೊಟೆಸ್ಟ್ ಮಾಡ್ಕೊಂಡಿರೋಕ್ಕೆ ವಿದ್ಯಾರ್ಥಿನಿಯರು ಯಾವ ರೀತಿ ಕಾನೂನನ್ನ ತಿಳ್ಕೊಂಡಿರ್ಬೇಕು?
ಅಂದ್ರೆ ವಿದ್ಯಾರ್ಥಿನಿಯರಿಗೆ ಬೇಕಾಗಿರ್ತಕ್ಕಂಥ ಸಾಮಾನ್ಯ ಜ್ಞಾನ, ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳಿ.
ರಕ್ಷಣೆ ಮಾಡ್ಕೊಳ್ಳಿಕ್ಕೆ
ಇಲ್ಲಿ ವಿದ್ಯಾರ್ಥಿನಿಯರಿಗೆ, ವಿದ್ಯಾರ್ಥಿಗಳಿಗೆ ಅಥವಾ ಯುವಕರಿಗೆ ಅಥವಾ ಇತರರಿಗೆ ಅಂತ ಬೇರೆ ಇಲ್ಲ. ಆ ಕಾನೂನು ಸರ್ವರಿಗೂ ಒಂದೇ ರೀತಿಯಾಗಿದೆ. ವಿಶೇಷವಾಗಿ ವಿದ್ಯಾರ್ಥಿನಿಯರು ಕಾಳಜಿ ವಹಿಸಬೇಕಾಗಿ ಅಥವಾ ಅವ್ರಿಗೆ ಇರಬೇಕಾಗಿರ್ತಕ್ಕಂಥ, ತಮ್ಮನ್ನು ತಾವು ರಕ್ಷಣೆ ಮಾಡಬೇಕಾಗಿರ್ಲಿಕ್ಕೆ ಇರ್ಲಿಕ್ಕೆ ಅಂತ ಇರಬೇಕಾಗಿರ್ತಕ್ಕಂಥ ಸಾಮಾನ್ಯ ಜ್ಞಾನದ ಬಗ್ಗೆ ನೀವು ಒತ್ತು ಕೊಡ್ತಾ ಇದ್ದೀರಿ ಅಂದಂಗಾಯ್ತು. ನೋಡಿ, ಯಾವುದೋ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮೊದಲು ಹಿಂದಿನ ದಿನಮಾನಗಳಲ್ಲಿ ಸಮಾಜದಲ್ಲಿ ಹಿಂದೆಗಿಂತ ಇಂದು ಏನಾಗಿದೆ, ಸಮಾಜದಲ್ಲಿ ಸ್ವಲ್ಪ ಈ ಅವರ ಮೇಲೆ ಅಸಭ್ಯ ರೀತಿಯ ವರ್ತನೆಗಳನ್ನ ನಾವು ಕಾಣ್ತಕ್ಕಂಥ ಯುವಕರನ್ನ ನೋಡಬಹುದಾಗಿದೆ. ಬಹುಶಃ ಅದು ವ್ಯವಸ್ಥೆಯ ಒಂದು ಪರಿಣಾಮ ಅಂತ ನಮಗೆ ನಾವು ಅನ್ಕೊಳ್ತಾ ಇದೀವಿ. ಎಷ್ಟೇ ವಿದ್ಯೆ ಜಾಸ್ತಿ ಕಲಿತಾ ಇದ್ರು ಕೂಡ ಸಭ್ಯತೆ ಮರೆ ಆಗ್ತಾ ಇದೆ. ಸೊ ಆ ದಿಸೆಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿನಿಯು ತನ್ನ ಜವಾಬ್ದಾರಿಯನ್ನ ತಾನು ಅರಿಯಬೇಕಾಗಿದೆ. ತನಗೆ ಪರಿಚಯ ಇರಲಾರದಂಥ ವ್ಯಕ್ತಿಗಳ ಜೊತೆಗೆ ಆಗಲಿ ಅಥವಾ ಅಕಸ್ಮಾತ್ ತಮ್ಮ ದೃಷ್ಟಿಗೆ ಬಿದ್ದಿರ್ತಕ್ಕಂಥ ವ್ಯಕ್ತಿಗಳ ಜೊತೆಗೆ ಸಲಿಗೆಯಿಂದ ವರ್ತಿಸೋದಾಗ್ಲಿ, ಅವರ ಜೊತೆಗೆ ಓಡಾಡುವುದಾಗ್ಲಿ, ಸೊ ಅದರಿಂದ ಅವರಿಗೆ ತುಂಬಾ ಅದನ್ನ ತುಂಬಾ ದೊಡ್ಡ ಘಾಸಿ ಆಗ್ಬೋದು ಅಥವಾ ದೊಡ್ಡ ಸಮಸ್ಯೆಗಳು ಬರ್ಬೋದು ಅಂತೇಳಿ ನಾವು ನೋಡ್ತಾ ಇದ್ದೇವೆ ಇತ್ತೀಚೆಗೆ. ಯಾಕೆ ಅಂತ ಹೇಳಿದ್ರೆ, known enemy is better than unknown friend ಅಂತ. ನಮಗೆ ಗೊತ್ತಿರ್ತಕ್ಕಂಥವನು ವೈರಿನೇ ಆಗಿದ್ರು ಕೂಡ ಅವನು ಪರವಾಗಿಲ್ಲ, ಗೊತ್ತಿರಲೇ ಇರ್ತಕ್ಕಂಥ ವ್ಯಕ್ತಿಗಳನ್ನ ನಮ್ಮ ಸ್ನೇಹಿತರು ಅಂತ ನಂಬಿ ನಾವು ಪೆಟ್ಟು ತಿನ್ನಬಾರ್ದು. ಸೊ ಆ ಕಾರಣಕ್ಕೋಸ್ಕರ ನಾವು ಯಾವುದೋ ಸಂದರ್ಭದಲ್ಲಿ ವ್ಯಾಮೋಹಕ್ಕೆ ಒಳಗಾಗಿ ಯಾರನ್ನೋ ನಾವು ಇಷ್ಟಪಡೋದಾಗ್ಲಿ, ಪ್ರೀತಿಸುವುದಾಗ್ಲಿ ಅಥವಾ ಅವ್ರ ಜೊತೆಗೆ ಓಡಾಡುವುದಾಗ್ಲಿ, ಅಂತಹ ಒಂದು ಘಟನೆಗಳು ಇವತ್ತು ಬಹಳ ನಡೀತಾ ಇದ್ದಾವೆ. ಮುಂದೆ ಪಶ್ಚಾತ್ತಾಪಗಳು ಪಡ್ತಾ ಇದ್ದಾರೆ. ಬಹುಶಃ ಅವರ ಒಂದು ಉತ್ತಮವಾಗಿರ್ತಕ್ಕಂಥ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯವನ್ನ ಅವರು ಹಾಳು ಮಾಡ್ಕೊಳ್ತಾ ಇದ್ದಾರೆ ಅಂತೇಳಿ ಬಹಳ ನೋವಿನಿಂದ ಹೇಳ್ತಕ್ಕಂಥದ್ದನ್ನ ನಾವು ಗಮನಿಸಿದ್ವಿ. ಆ ಕಾರಣಕ್ಕೋಸ್ಕರ ಸಾಮಾನ್ಯ ಜ್ಞಾನ ನಿಮಗೆ ಕಾನೂನಿನ ದೃಷ್ಟಿಯಲ್ಲಿ ನೀವೆಲ್ಲ ಸಭ್ಯತೆಯಿಂದ ಇದ್ರೂ ಕೂಡ ಯಾರಾದರೂ ನಿಮ್ಮನ್ನ ಚುಡಾಯಿಸಿದರೆ, ಸಾರ್ವಜನಿಕ ಸ್ಥಳದಲ್ಲಾಗಿರ್ಲಿ, ನಿಮ್ಮ ಶಾಲೆಯ ಅಧ್ಯಯನ ಮಾಡ್ತಕ್ಕಂಥ ಒಂದು ಸಂಸ್ಥೆಗಳಲ್ಲಿ ಆಗಿರ್ಲಿ, ನಿಮ್ಮ ಮನೆಯ ಅಕ್ಕಪಕ್ಕದಲ್ಲೇ ಆಗಿರ್ಲಿ, ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮನ್ನ ಚುಡಾಯಿಸ್ಲಿಕ್ಕೆ ಅಥವಾ ಸಾರ್ವಜನಿಕವಾಗಿ ಅವಾಚ್ಯ ಶಬ್ದಗಳನ್ನು ಉಪಯೋಗಿಸಿದರೆ ನಿಮಗೆ ಕಾನೂನಿನಲ್ಲಿ ರಕ್ಷಣೆ ಇದೆ. ಮಹಿಳೆಯರಿಗೆ ಕಾನೂನು ರಕ್ಷಣೆ ಇದೆ, ವಿದ್ಯಾರ್ಥಿನಿಯರಿಗೆ ಕಾನೂನು ರಕ್ಷಣೆ ಇದೆ. ನಿಮಗೆ ಮಿನಿಮಮ್ ಕಾಮನ್ ಸೆನ್ಸ್ ಏನಿರ್ಬೇಕಾಗಿದೆ ಅಂತ ಹೇಳಿದ್ರೆ, ನೀವು 18 ವರ್ಷ ಆಗ್ಬೇಕಾಗಿಲ್ಲ. ಯಾರು ಯಾರನ್ನಾದ್ರೂ ಯಾರ ಮೇಲಾದ್ರೂ ದೂರನ್ನ ನೀಡಬಹುದು. ನಿಮಗೆ ಯಾವುದೇ ಸ್ಥಳದಲ್ಲಿ ಯಾವುದೇ ರೀತಿಯ ತೊಂದರೆಯನ್ನ ಯಾರೇ ಉಂಟು ಮಾಡಿದರೂ ಕೂಡ ನೀವು ಅದನ್ನ ಕಾನೂನುಬದ್ಧವಾಗಿ ಪರಿಹರಿಸಿಕೊಳ್ಳಿಕ್ಕೆ ನೀವು ಸಂಬಂಧಪಟ್ಟಿರ್ತಕ್ಕಂಥ ಸಂಸ್ಥೆಗಳನ್ನಾಗ್ಲಿ ಅಥವಾ ಠಾಣೆಯಲ್ಲಾಗ್ಲಿ ಸಂಪರ್ಕಿಸಬಹುದು. ಚಿಕ್ಕ ಪುಟ್ಟ ವಿಷಯಗಳಿಗೆ ನೀವು ಠಾಣೆಗೆ ಹೋಗ್ಬೇಕಾಗಿಲ್ಲ. ಯಾವ ಸರಿ ಯಾವ ತಪ್ಪಂತ ನಿಮಗೆ ಗೊತ್ತಾಗುತ್ತೆ. ಸಮಾಜದಲ್ಲಿರ್ತಕ್ಕಂಥ ಹಿರಿಯರೇ ಅವನ್ನೆಲ್ಲ ಬಗೆಹರಿಸ್ತಾರೆ. ನಿಮಗೆ ಅಭದ್ರತೆ ಕಾಡ್ತಾ ಇದ್ರೆ, ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳಿಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ಸ್ನೇಹಿತರಿಲ್ಲ, ಯಾರು ಇಲ್ಲ ಅಂತ ಸಂದರ್ಭದಲ್ಲಿ ನಿಮ್ಮ ಮೇಲೆ ಏನಾದರೂ ದಬ್ಬಾಳಿಕೆ ಬಂದ್ರೆ, ಯಾವುದೋ ಒಂದು ಗುಂಪು ನಿಮ್ಮ ಮೇಲೆ ಏನಾದರೂ ಸಮಸ್ಯೆ ಮಾಡಿದ್ರೆ, ತಕ್ಷಣ ನೀವು ಮಾಡಬೇಕಾದಿಷ್ಟೇ, ನೀವು ನಿಮಗೆ ಗೊತ್ತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಹಿರಿಯರಿಗೆ ತಿಳಿಸ್ಬೇಕು. ಅವ್ರ ಮುಖಾಂತರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಬಹುದು.
ನೀವೇ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗಿಲ್ಲ. ನೀವು ಯಾವ ವ್ಯಕ್ತಿಯಿಂದ ತುಳಿತಕ್ಕೆ ಒಳಪಟ್ಟಿರ್ತೀರೋ ಅಥವಾ ಆಘಾತಕ್ಕೆ ಒಳಪಟ್ಟಿರ್ತೀರೋ ಅಥವಾ ಕಿರುಕುಳಕ್ಕೆ ಒಳಪಟ್ಟಿರ್ತೀರೋ, ನೀವು ನಿಮಗೆ ಗೊತ್ತಿರ್ತಕ್ಕಂಥ ನಿಮ್ಮ ಗಾರ್ಡಿಯನ್ ಆಗಿರಲಿ, ಪೇರೆಂಟ್ ಆಗಿರಲಿ, ಬ್ರದರ್ ಆಗಿರಲಿ, ಸಿಸ್ಟರ್ ಆಗಿರಲಿ, ರಿಲೇಟಿವ್ ಆಗಿರಲಿ, ನೈಬರ್ ಆಗಿರಲಿ, ಅಥವಾ ಯಾವುದೇ ಪ್ರಬುದ್ಧ ಒಬ್ಬ ವ್ಯಕ್ತಿಯ ಮುಖಾಂತರ ಹಣ ನನಗೆ ಈ ರೀತಿ ತೊಂದರೆ ಮಾಡಿದರೆ ದಯಮಾಡಿ ಪೊಲೀಸರಿಗೆ ಫೋನ್ ಮಾಡಂತ ಹೇಳಿದ್ರೆ ಪೊಲೀಸರು ತಕ್ಷಣ ಬಂದು ನಿಮ್ಮನ್ನ ರಕ್ಷಣೆ ಮಾಡ್ತಕ್ಕಂಥ ಇವತ್ತು ಕಾನೂನು ವ್ಯವಸ್ಥೆ ಇದೆ. ಓಕೆ, ಸಹಾಯವಾಣಿಯ ನಂಬರ್ ಅನ್ನ ನೋಡ್ಕೊಳ್ಳೋದಿದೆ 112.
112.
ಸೊ ಅದಕ್ಕೆ ನೀವು ಫೋನ್ ಮಾಡಿದರೆ ತಕ್ಷಣ ಅವರೇ ಬಂದ್ಬಿಟ್ಟು ನಿಮಗೆ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು. ಇದು ಮಿನಿಮಮ್ ಕಾಮನ್ ಸೆನ್ಸ್. ಇನ್ನು ಎರಡನೆಯದು, ಯಾವುದೇ ಆಗಲಿ ಹುಡುಗಿಯರು ಯಾವ ಒಂದು ಸಮಸ್ಯೆಗೂ ಹೆದರಬೇಕಾಗಿಲ್ಲ. ಯಾಕಂದ್ರೆ ಕಾನೂನು ಸಂಪೂರ್ಣ ರಕ್ಷಣೆ ನಿಮಗೆ ಪರವಾಗಿದೆ. ಇನ್ನು ಎರಡನೆಯದು, ಇದು ಗೊತ್ತಿರಲಿ, ಯಾವುದೇ ಒಬ್ಬ ಹುಡುಗಿಯ ಕೈ ಮೈ ಮುಟ್ತಕ್ಕಂಥ ಕೆಲಸವನ್ನ ಯುವಕರಾಗಿರ್ಲಿ ಯಾರು ಆಗಿರ್ಲಿ ದುರುದ್ದೇಶದಿಂದ ಮಾಡಿದರೆ ಮಾತ್ರ ಅವರ ಮೇಲೆ ಕಾನೂನಿನಲ್ಲಿ ಕೇಸನ್ನ ಲಗಾಯಿಸಬಹುದು, ಲಗತ್ತು ಮಾಡಬಹುದು. ಆತ್ಮೀಯತೆಯಿಂದ ಅಥವಾ ಸ್ವಲ್ಪ ಮುಂದೆ ನಡೆಯ ಮಾತ್ರ ಬಸ್ನಾಗ ದಬ್ಬಿದ್ರೆ ಅದು ಅಫೆನ್ಸ್ ಆಗೋದಿಲ್ಲ. ಯಾರಾದ್ರೂ ಒಬ್ಬ ಹೆಣ್ಮಗಳನ್ನ ನೀನು ಮುಂದೆ ನಡೆ ಮಾತ್ರ ದಬ್ಬಿದ್ರೆ ಆಗೋದಿಲ್ಲ. ಆದ್ರೆ ಯಾವುದೋ ದುರುದೃಷ್ಟಿಯಿಂದ, ಕೆಟ್ಟ ದೃಷ್ಟಿಯಿಂದ, ಕಾಮದ ದೃಷ್ಟಿಯಿಂದ, ಕಿರುಕುಳ ನೀಡುವ ಉದ್ದೇಶದಿಂದ ಯಾರನ್ನಾದರೂ ಅಕಸ್ಮಾತ್ ಕೈ ಮುಟ್ಟಿದ್ರೆ ಅದು ಔಟ್ರೇಜ್ ಆಫ್ ಮಾಡೆಸ್ಟಿ ಅಂತೀವಿ ನಾವು. ಅವರ ಒಂದು ಮಾನಕ್ಕೆ ಧಕ್ಕೆ ಬಂದಂತ ರೀತಿಯಲ್ಲಿರೋದ್ರಿಂದ ಕಾನೂನಿನಲ್ಲಿ ಇಂಡಿಯನ್ ಪೆನಲ್ ಕೋಡ್ನಲ್ಲಿ ಇತ್ತು. ಈಗ ಹೊಸದಾಗಿ ಬಂದಿರತಕ್ಕಂಥ ಕಾನೂನು ನಿಮಗೆಲ್ಲ ಗೊತ್ತು, 2023ರಲ್ಲಿ ಬಂದಿದೆ. ಆ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಕಲಮುಗಳನ್ನ ಹಾಕಿ ಔಟ್ರೇಜ್ ಆಫ್ ಮಾಡೆಸ್ಟಿ, ಆ ಹುಡುಗಿಗೆ ತೊಂದರೆ ಆಗಿರ್ತಕ್ಕಂಥದ್ದು, ಆಕೆ ಓದ್ಕೊಂಡಿರ್ಬೋದು, ಓದ್ದೇನೆ ಇರ್ಬೋದು, ಅಥವಾ ವಿದ್ಯಾವಂತರು ಇರ್ಬೋದು, ಅವಿದ್ಯಾವಂತರು ಇರ್ಬೋದು, ಅವರ ಪಟ್ಟಣದಲ್ಲೇ ಇರ್ಬೋದು ಅಥವಾ ಗ್ರಾಮದಲ್ಲೇ ಇರ್ಬೋದು. ಆ ಕಾರಣಕ್ಕೋಸ್ಕರ ವಿನಾಕಾರಣ ಬೇರೆಯವರ ಮೇಲೆ ದೂರು ನೀಡಬಾರದು. ಒಂದು ವೇಳೆ ನೀವು ಕೊಟ್ಟಿರ್ತಕ್ಕಂಥ ದೂರು ಯಾವುದೇ ಘಟನೆ ನಡೆದಿಲ್ಲ, ನೀವು ಬೇರೆಯವರಿಗೆ ತೊಂದರೆ ಕೊಡ್ಬೇಕನ್ನೋ ದೂರದ ದೃಷ್ಟಿಯಿಂದ ಏನಾದರೂ ಅಕಸ್ಮಾತ್ ನೀವು ಮಾಡಿದ್ರೆ, ದೂರು ಕೊಟ್ರೆ ಅವರು ನಿಮ್ಮ ಮೇಲೆ ಪ್ರತಿ ದೂರನ್ನ ದಾಖಲಿಸಬಹುದಾಗಿರ್ತಕ್ಕಂಥ ಸಂದರ್ಭಗಳು ಇರ್ತವೆ. ಇದರ ಬಗ್ಗೆನೂ ಪ್ರಜ್ಞೆ ಇರಬೇಕು. ಯಾಕಂದ್ರೆ ಇದು ಒಂದು ಕಾನೂನನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು. ಇವತ್ತು ಕಾನೂನು ಸಮಾಜದಲ್ಲಿ ಸಭ್ಯತೆಯನ್ನ ಕಾಪಾಡಬೇಕಾಗಿರ್ತದೆ. ಆ ಕಾರಣಕ್ಕೋಸ್ಕರ ಏನು ಮಾಡ್ಲಾರ್ದಂತ ಹುಡುಗನ್ನ ಬೇಕಂತಾನೆ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಇವ್ನು ನನಗೆ ಕೈ ಹಿಡಿದ ಎಳ್ದ, ಮೈ ಹಿಡಿದ ಎಳ್ದ ನಾಳೆ ಪ್ರೂವ್ ಮಾಡ್ಬೇಕಾಗುತ್ತೆ. ನೀನ್ ಪ್ರೂವ್ ಮಾಡದೇ ಇದ್ರೆ ಅವ್ರು ನಿನ್ ಮೇಲೆ ಮಾನ ನಷ್ಟ ಮೊಕದ್ದಮೆ ಹೂಡ್ಬೋದಲ್ಲ. ಸೊ ಆ ಕಾರಣಕ್ಕೋಸ್ಕರ ಪ್ರತಿಯೊಬ್ಬರು ಸುಂದರ ಸಮಾಜವನ್ನ, ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು ಅಂತ ಹೇಳಿದ್ರೆ ಕಾನೂನಿನ ತಿಳುವಳಿಕೆ ಇರ್ಬೇಕೇ ವಿನಃ ಕಾನೂನಿನ ದುರುಪಯೋಗ ಆಗಬಾರ್ದು. ಇದು ಇಲ್ಲಿ ಯುವಕರಾಗಿರ್ಲಿ, ಯುವತಿಯರಾಗಿರ್ಲಿ, ವಿದ್ಯಾರ್ಥಿಗಳಾಗಿರ್ಲಿ, ಅವಿದ್ಯಾವಂತರಾಗಿರ್ಲಿ, ಆ ದೃಷ್ಟಿಯಲ್ಲಿ ಇವತ್ತು ಸಾಮಾನ್ಯ ಜ್ಞಾನದ ಅವಶ್ಯಕತೆ ಇದೆ. ಉಚಿತ ಕಾನೂನು ನೆರವು ಅಂತಕ್ಕಂಥ ಒಂದು ಸಮಿತಿ ಇದೆ. ಆ ಉಚಿತ ಕಾನೂನು ನೆರವು ಸಮಿತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಈಗಾಗಲೇ ತಾಲೂಕು ಮಟ್ಟದಲ್ಲಿ ನ್ಯಾಯಾಲಯದ ವತಿಯಿಂದ ಸಾಕಷ್ಟು ಗ್ರಾಮಗಳಲ್ಲಿ ಬಂದು ಮಾಹಿತಿಯನ್ನು ನೀಡಿದ್ದಾರೆ. ಇವತ್ತು ಸಾಕಷ್ಟು ಜನ ವಿದ್ಯಾವಂತರು, ಬುದ್ಧಿವಂತರಿದ್ದಾರೆ. ಅಷ್ಟೇ ಅಲ್ಲ, ನ್ಯಾಯಾಲಯದ ವಕೀಲರ ವೃಂದದವರು ಮತ್ತು ನ್ಯಾಯಾಧೀಶರು ಕೂಡ ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ ಹೋಗಿ ಮಿನಿಮಮ್ ಬೇಕಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನ, ಉಚಿತ ಕಾನೂನು ನೆರವು ಸಮಿತಿ ಯಾರು, ಅದರ ಕೆಲಸಗಳೇನು, ಅಲ್ಲಿ ಯಾರಿಗೆ ಸೌಲಭ್ಯ ಸಿಗುತ್ತೆ, ಎಂಥ ಸಂದರ್ಭದಲ್ಲಿ ಸಿಗುತ್ತೆ, ಯಾರಿಗೆ ಇವತ್ತು ನ್ಯಾಯ ಒದಗಿಸ್ಲಿಕ್ಕೆ ಸಾಧ್ಯ, ಇವು ಎಲ್ಲದರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದರ ಒಂದು ಸದುಪಯೋಗವನ್ನು ಅವರು ಪಡ್ಕೋಬಹುದು. ಒಂದು ಸಾಧ್ಯವಾದಷ್ಟು one should have good behaviour. ಕಾನೂನಿನ ಬಗ್ಗೆ ಭಯ ಇರಬೇಕು ಮತ್ತು ಕಾನೂನಿನ ಬಗ್ಗೆ ಪ್ರೀತಿನೂ ಇರಬೇಕು. ನಮ್ಮ ರಕ್ಷಣೆಗಾಗಿ ಕಾನೂನು, ಅದರ ದುರುಪಯೋಗ ಆಗಬಾರ್ದು. ಒಮ್ಮೆ ನೀವು ಕಾನೂನಿನ ಜೊತೆಗೆ ಆಟ ಆಡ್ಲಿಕ್ಕೆ ಶುರು ಮಾಡಿದ್ರೆ ಒಂದು ಪಶ್ಚಾತ್ತಾಪ ಪಡಬೇಕಾಗುತ್ತೆ.
ಸರ್, ಕೊನೆಯದಾಗಿ ಇವತ್ತು ಒಬ್ಬ ತಂದೆ ಮಗಳನ್ನ ತನ್ನಲ್ಲಿ ಇರ್ತಕ್ಕಂಥ ಎಲ್ಲ ಆಸ್ತಿಗಳನ್ನ ಮಾರ್ಬಿಟ್ಟು ಮದುವೆ ಮಾಡಿಕೊಟ್ಟಿರ್ತಾನೆ. ಸ್ವಲ್ಪ ದಿನ ಜೀವನ ಚೆನ್ನಾಗಿ ನಡೆಯುತ್ತೆ. ತದನಂತರ ಆ ಗಂಡನಿಗೆ ಹಣದ ಅವಶ್ಯಕತೆ ಬಿದ್ದಾಗ ಆ ಹೆಂಡತಿಗೆ ಕಿರುಕುಳ ಕೊಟ್ಟು ತವ್ರ ಮನೆಗೆ ಕಳಿಸ್ತಕ್ಕಂಥ ಕೆಲಸ ಆಗಿರುತ್ತೆ. ಆ ಮಹಿಳೆ ಯಾವ ರೀತಿಯ ಕಾನೂನು ಸಲಹೆಯನ್ನು ಪಡೆಯಬಹುದು, ನ್ಯಾಯ ಪಡೆಯಬಹುದು?
ನೋಡಿ, ಇವತ್ತು ಎಲ್ಲ ನಮ್ಮ ಯಾವುದೇ ಸಮಾಜದಲ್ಲಿ ತಗೊಳ್ರಿ, ಯಾವುದೇ ವರ್ಗದಲ್ಲಿ ಅಥವಾ ಯಾವುದೇ ಕುಟುಂಬದಲ್ಲಿ ತಗೊಳ್ಳಿ, ಗಂಡ ಹೆಂಡತಿ ಜಗಳ ಇದು ಸರ್ವಸಾಮಾನ್ಯವಾಗಿರ್ತಕ್ಕಂಥದ್ದು. ಪ್ರೀತಿ ವಿಶ್ವಾಸದಿಂದನೇ ಮದುವೆ ಆಗಿರ್ತಾರೆ. ಮದುವೆಯಾಗಿ ಬದುಕನ್ನು ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಬದುಕು ನಿರ್ಮಾಣ ಮಾಡಿಕೊಂಡಾಗ ಯಾವುದೋ ಕೆಲವೊಂದು ಸಂದರ್ಭಗಳಿಗೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರೋದು ಸಹಜ. ಆಗ ಆ ವ್ಯಕ್ತಿ ಸ್ವಲ್ಪ ಪುರುಷ ಪ್ರಧಾನ ಸಮಾಜ ಆಗಿರೋದ್ರಿಂದ ಸ್ವಲ್ಪ ಜೋರಾಗಿ ಹೆಣ್ಮಕ್ಳು ಜೋರಾಗಿ ಗದರಿಸೋದಿಲ್ಲ, ಗಂಡು ಮಕ್ಕಳು ಜೋರಾಗಿ ಗದರಿಸ್ತಾರೆ. ಗದರಿಸಿದ ತಕ್ಷಣ ಇವತ್ತು ಹೆಣ್ಮಕ್ಳು ನಾನು ಓದ್ಕೊಂಡಿದ್ದೀನಿ, ನಾನು ವಿದ್ಯಾವಂತೆ, ನನಗೂ ಮರ್ಯಾದೆ ಪ್ರಶ್ನೆ ಐತೆ, ನೀನು ಹೆಂಗ್ ಬೇಕಂತ ಕೂಗಾಡ್ಬೇಡ ಅಂತ ಅವರು ಕೂಗಾಡಿದ್ರೆ, ಇವರು ಕೂಗಾಡೋದು ಅವರು ಕೂಗಾಡೋದು ಆದಾಗ ಏನೂ ಇರಲಾರ್ದಂಥ ಸಣ್ಣ ಸಮಸ್ಯೆಯನ್ನ ದೊಡ್ಡ ಸಮಸ್ಯೆ ಆಗ್ತಕ್ಕಂಥ ಸಾಧ್ಯತೆಗಳಿದ್ದಾವೆ. ಸೊ ಇವತ್ತು ತಾವು ಕೇಳಿದ್ರಿ, ಒಬ್ಬ ಹೆಣ್ಮಗಳು ತಂದೆ ಸಾಲ ಮಾಡಿ ಮದುವೆ ಮಾಡಿ ಕಳಿಸ್ಕೊಟ್ಟಿರ್ತಾನೆ, ಗಂಡ ಸರಿಯಾಗಿ ನೋಡ್ಕೊಳ್ಳದಲ್ಲೇ ಮತ್ತೆ ಹೆಂಡತಿ ಮನೆಗೆ ಕಳಿಸ್ಕೊಟ್ಬಿಡ್ತಾನೆ, ಮತ್ತೆ ಆ ಯಮನ ಪರಿಸ್ಥಿತಿ ಏನು ಅಂತ ನೋಡಿ. ಯಾವುದೇ ಒಬ್ಬ ಹೆಣ್ಮಗಳು ಮದುವೆ ಆಗಿ ಸಂಸಾರ ಮಾಡಲಿಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಸುತ್ತಮುತ್ತ ಇರ್ತಕ್ಕಂಥ ಜನರನ್ನ, ಬದುಕುಗಳನ್ನ ನೋಡಿಕೊಂಡು ಅವರ ಜೊತೆಗೆ ಅದೇ ರೀತಿಯಲ್ಲಿ ನಕ್ಕಂತ ಬದುಕಬೇಕು ಅಂತಕ್ಕಂಥದ್ದು ಸಮಾಜದಲ್ಲಿ ಬೈಬರ್ತೆ ಬಂದ್ಬಿಟ್ಟಿರ್ತದೆ. ಎಲ್ಲ ನಮ್ಮ ಹೆಣ್ಮಕ್ಳಿಗೆ ನಾವೇನು ಕಲ್ಸ್ಕೊಡ್ಬೇಕಾಗಿಲ್ಲ. ಹೆಣ್ಮಕ್ಳಿಗೆ ಹೇಗಿದೆ ಅಂದ್ರೆ ಅವರಿಗೆ ನಮ್ಮಲ್ಲಿ ಒಂದು ಸೇಯಿಂಗ್ ಇದೆ, education is manifestation of a knowledge which is already existing in us. ಯಾವುದೋ ಒಬ್ಬ ಹೆಣ್ಮಗಳು ಹುಟ್ಟುತ್ತಾ ಆಕೆಗೆ ತಾಳ್ಮೆ, ಸಹಿಷ್ಣುತೆ, ಸಂಸ್ಕಾರ, ನ್ಯಾಯ, ನೀತಿ, ಧರ್ಮ ಇವೆಲ್ಲ ಇರ್ತವೆ. ಸ್ವಲ್ಪ ತಾಳ್ಮೆಯಿಂದ, ಪ್ರಜ್ಞಾವಂತಿಕೆಯಿಂದ ಎಚ್ಚರಿಸಿಕೊಂಡು ಬದುಕಬೇಕಾಗುತ್ತೆ. ಕೆಲವು ಕುಟುಂಬಗಳಲ್ಲಿ ಆರ್ಥಿಕವಾಗಿ ಬಡವರಿರ್ಬೋದು, ಗಂಡ ಹೆಂಡತಿರು. ಅಂತ ಸಂದರ್ಭಗಳಲ್ಲಿ ತಾಳ್ಮೆಯಿಂದ ಇದ್ಕೊಂಡು ಹೆಣ್ಮಕ್ಳು ಹೋಗ್ಬೇಕು ಅಂತಕ್ಕಂಥದ್ದು ಒಂದು. ಇನ್ನ ಆ ರೀತಿಯಾಗಿ ಸೌಮ್ಯವಾಗಿರ್ತಕ್ಕಂಥ ಹೆಣ್ಮಕ್ಳು ಯಾವುದೋ ಯಾರೋ ಗಂಡ ಯಾರೋ ಮಾತನ್ನ ಕೇಳಿ, ಮನೆಯೊಳಗಿರ್ತಕ್ಕಂಥ ತಾಯಿ ಮಾತನ್ನ ಕೇಳಿ ಆಗ್ಲಿ, ಅಥವಾ ಮನೆಯೊಳಗೆ ತಮ್ಮ ಮನೆಯೊಳಗೆ ಮದುವೆ ಆಗಿದ್ರು ಕೂಡ ಗಂಡನನ್ನ ಬಿಟ್ಟು ತಮ್ಮ ಮನೆಯೊಳಗೆ ಬಂದು ಅಕ್ಕ ತಂಗಿಯರು ಬಂದು ಇಲ್ಲಿ ತಮ್ಮನ ಕಡೆಯಿಂದ ಹೆಂಡತಿಗೆ ಕಾಟ ಕೊಡ್ತಕ್ಕಂಥದ್ದು ಕೆಲವು ಕೇಳಿದೀವಿ ನಾವು, ಎಲ್ಲರ ಮನೆಯಲ್ಲಿ ಇರೋದಿಲ್ಲ. ಸೊ ಅಂತ ಸಂದರ್ಭಗಳಲ್ಲಿ ಈ ಅಮ್ಮ ಇಲ್ಲಿ ತವ್ರ ಮನೆ ಬಿಟ್ಟು ಬಂದಿರ್ತಾಳೆ, ಅಬಲೆ ಆಗ್ತಾ ಇರ್ತಕ್ಕಂಥ ಸಂದರ್ಭ ಬರ್ತದೆ. ಅಂತ ಸಂದರ್ಭಗಳಲ್ಲಿ ಅವನು ಅಕ್ಕನ ಮಾತು ಕೇಳಿ ಅಥವಾ ತಂಗಿ ಮಾತು ಕೇಳಿ ಯಾವುದೋ ಸಂದರ್ಭದಲ್ಲಿ ಒಡೆಯೋದು ಬಡಿಯೋದು ಮಾಡಿ ಕಳ್ಸಿಕೊಟ್ಬಿಡ್ತಾನೆ. ಅಂತ ಸಂದರ್ಭದಲ್ಲಿ ಆ ಸಿಟ್ಟಿನಲ್ಲಿ ಮನೆ ಬಿಟ್ಟು ಬಂದಿರ್ತಾಳೆ ಅಮ್ಮ. ಮತ್ತೆ ನೆಕ್ಸ್ಟ್ ಮುಂದೆ ಏನು ಅನ್ನೋದು ನಿಮ್ಮ ಪ್ರಶ್ನೆ. ನೋಡಿ, ಯಾವ ಶಾಶ್ವತ ಅಲ್ಲ, ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಇದೆ. ಇದು ಸಮಸ್ಯೆನೇ ಅಲ್ಲ, ಇದು ಎರಡು ಮನಸ್ಸುಗಳು ಕೂತ್ಕೊಂಡು ಚರ್ಚೆ ಮಾಡಿ ಬಗೆಹರಿಸ್ಕೊಳ್ತಕ್ಕಂಥ ವಿಷಯ. ಅಕಸ್ಮಾತ್ ದುರುದ್ದೇಶದಿಂದ ಇತ್ತೀಚೆಗೆ ವರದಕ್ಷಿಣೆ ಕಿರುಕುಳಗಳು ಜಾಸ್ತಿ ಆಗಿದಾವೆ ಅಂತ ಈಗಿನ ಒಂದು 5-6 ವರ್ಷದಿಂದ ನೋಡಿದ್ರೆ ವರದಕ್ಷಿಣೆ ಕಿರುಕುಳ ಕಡಿಮೆ ಆಗಿದಾವೆ ಅಂತ ನನಗೆ ಅನಿಸ್ತಾ ಇದೆ. ಈ ಹಿಂದೆ ಜಾಸ್ತಿ ಇತ್ತು ಅಂತನೂ ನಾವು ಗಮನಿಸಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ವರದಕ್ಷಿಣೆ ಅನ್ನೋದನ್ನ ನಾನು ಒಂದು ಸ್ವಲ್ಪ ಬಿಡಿಸಿ ಹೇಳ್ಬೇಕಾಗುತ್ತೆ. ಮದುವೆಯಾಗಿ ಹೋದ ನಂತರ ಗಂಡ ಏನಾದ್ರೂ ನಿನ್ನ ಮನೆಯಿಂದ ತವರು ಮನೆಯಿಂದ ನನಗೆ ಒಂದು 10,000, 20,000, 1 ಲಕ್ಷ, 2 ಲಕ್ಷ ತಗೊಂಡ್ ಬಾ ಅಂತ ಕಳಿಸಿದ್ರೆ ಅದು ವರದಕ್ಷಿಣೆ ಅಲ್ಲ. ವರದಕ್ಷಿಣೆ ಅಂತೇಳಿ ಯಾವಾಗ ಆಗ್ತದೆ? ಅದು ಹಣಕ್ಕಾಗಿ ನೀವು ಅವರ ಕಿರುಕುಳ ಕೊಡ್ತಾ ಇರೋದು ಕಿರುಕುಳ ಆಗ್ಬೋದು, ವರದಕ್ಷಿಣೆಯ ಕಾನ್ಸೆಪ್ಟ್ ನಲ್ಲಿ ಬರೋದಿಲ್ಲ. ವರದಕ್ಷಿಣೆ ಯಾವಾಗ ಆಗ್ತದೆ ಅಂತ ಹೇಳಿದ್ರೆ ಮದುವೆಯ ಪೂರ್ವದಲ್ಲಿ ಮಾತಾಡಿರ್ತಕ್ಕಂಥ ಒಪ್ಪಂದದಲ್ಲಿ ಅರ್ಧವನ್ನ ಕೊಟ್ಟು ಇನ್ನ ಅರ್ಧವನ್ನ ಬಾಕಿ ಉಳಿಸಿ ಮದುವೆ ಆದ ಮೇಲೆ ಕೇಳಿದ್ರೆ ಆ ಬಾಕಿ ಹಣವನ್ನ ಕೇಳ್ತಕ್ಕಂಥದ್ದು ವರದಕ್ಷಿಣೆ ಆಗ್ತದೆ. ಸೊ ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಮದುವೆ ಆಗಿ ಹೋಗಿ ವರ್ಷ 2 ವರ್ಷ ಆಗಿರೋದಿಲ್ಲ, 4-5 ವರ್ಷ ಆಗಿರ್ತವೆ, ಇಬ್ಬರು ಮಕ್ಕಳಾಗಿರ್ತವೆ. ಜಗಳ ಮಾಡ್ಕೊಂಡು ಮನೆಗೆ ಅತ್ತೆಗೆ ಸರಿ ನೋಡ್ಕೊಳ್ತಾ ಇರೋದಿಲ್ಲ, ಮಾವು ಸರಿ ನೋಡ್ಕೊಳ್ತಾ ಇರಲ್ಲ, ಗಂಡನ ಕಾಳಜಿ ಮಾಡ್ತಾ ಇರೋದಿಲ್ಲ, ಬೆಳಿಗ್ಗೆ ಎದ್ದು ಅಡಿಗೆ ಮಾಡ್ತಾ ಇರೋದಿಲ್ಲ, ಹೊಲಕ್ಕೆ ಹೋಗ್ತಾ ಇರೋದಿಲ್ಲ, ತೋಟಕ್ಕೆ ಹೋಗ್ತಾ ಇರೋದಿಲ್ಲ, ಆಫೀಸಿಗೆ ನಾನೊಂದೇ, ನಾನು ದುಡಿತೀನಿ ನೀನು ದುಡಿತೀನಿ ಅಂತ ಇವೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತವೆ. ಸೊ ಇಂಥವೆಲ್ಲ ಬಂದಾಗ ತನಗೆ ಗಂಡನ ಜೊತೆಗೆ ಇರಕ್ಕೆ ಇಷ್ಟ ಇಲ್ಲ ಅಂತೇಳಿ ಬಿಟ್ಟು ಹೋಗಿರ್ತಕ್ಕಂಥ ಹೆಣ್ಮಗಳು ದೂರನ್ನ ಕೊಟ್ಟಾಗ ನನಗೆ ವರದಕ್ಷಿಣೆ ಕಿರುಕುಳ ಕೊಟ್ಟಿದ್ದಾರೆ ಅನ್ನೋದು ಸಹಜವಾಗಿ ಮೆನ್ಷನ್ ಮಾಡ್ತಾರೆ. ಅದಕ್ಕೋಸ್ಕರ ಅಂತ ಸಂದರ್ಭದಲ್ಲಿ ವರದಕ್ಷಿಣೆ ಕಿರುಕುಳ ಅಂದ ತಕ್ಷಣ ಏನಾಗುತ್ತೆ, ಬರೀ ಗಂಡನ ಮೇಲೆ ಬರೋದಿಲ್ಲ, ಅತ್ತೆ ಮಾವ ಪಾಪ ಅವ್ರು ಯಾವುದೋ ಊರಿನಲ್ಲಿ ಇರ್ತಾರೆ, ಇದ್ರೂ ಕೂಡ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗ್ತಕ್ಕಂಥದ್ದು ನಾವು ನೋಡಿದೀವಿ, ಅವ್ರ ಮೇಲೆ ಕೇಸ್ ಆಗ್ತಕ್ಕಂಥದ್ದು ನೋಡಿದ್ವಿ. ಇತ್ತೀಚೆಗೆ ಸಾಂತ್ವನ ಕೇಂದ್ರಗಳು ಜಾಸ್ತಿ ಆಗಿರೋದ್ರಿಂದ ಅಂಥವನ್ನ ತಕ್ಷಣ ಕೇಸ್ ರಿಜಿಸ್ಟರ್ ಮಾಡೋದಿಲ್ಲ, ಅವನ್ನ ಪೊಲೀಸ್ ಠಾಣೆಯಲ್ಲಿ ಕರೆಸಿ ಸಾಂತ್ವನ ಕೇಂದ್ರಗಳಲ್ಲಿ ಅವನ್ನ ಬಗೆಹರಿಸ್ತಕ್ಕಂಥ ಒಂದು ಪ್ರಕ್ರಿಯೆ ನಡೆದಿದೆ. ಹೀಗಾಗಿ dowry harassment cases have come down. ಅಲ್ಲಿ ಹೆರಾಸ್ಮೆಂಟ್ ಇತ್ತು ಅಂತ ಹೇಳಿದ್ರೆ ಟ್ರಯಲ್ ನಡೀಲೇಬೇಕು, ಪನಿಷ್ಮೆಂಟ್ ಆಗ್ಲೇಬೇಕು ಯಾರೇ ಆಗಿರಲಿ. ಎಲ್ಲವೂ ಕೇಸುಗಳು, ಸಣ್ಣ ಪುಟ್ಟ ಜಗಳಗಳು ಕೂಡ ಡೌರಿ ಹರಾಸ್ಮೆಂಟ್ ಕೇಸುಗಳು ಅಲ್ಲ. ಆ ಕಾರಣಕ್ಕೋಸ್ಕರ ಹೆಣ್ಮಕ್ಳು ಯಾವುದೇ ರೀತಿಯಿಂದ ಹೆದರಬೇಕಾಗಿಲ್ಲ. ತನಗೆ ಗಂಡನಿಂದ ಆಗಿರತಕ್ಕಂಥ ಕಿರುಕುಳವನ್ನಾಗಲಿ ಅಥವಾ ಸಣ್ಣ ಸಮಸ್ಯೆಯನ್ನ ತಮ್ಮ ಕುಟುಂಬದ ಹಿರಿಯರ ಜೊತೆಗೆ ಸಮಾಲೋಚಿಸಿ ವಕೀಲರ ಮಾರ್ಗದರ್ಶನವನ್ನು ಪಡೆದುಕೊಂಡು ತನ್ನ ಗಂಡನನ್ನ ಈ ಸಮಸ್ಯೆಗಳಿದಾವೆ ಬಗೆಹರಿಸಿ ನನ್ನನ್ನು ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ನೋಟಿಸ್ ಅನ್ನ ಕೊಡ್ತಕ್ಕಂಥದ್ದು ಆಕೆಯ ಜವಾಬ್ದಾರಿ. ಒಂದೊಮ್ಮೆ ಆಕೆ ನೋಟಿಸ್ ಅನ್ನ ಕೊಡದೆ ಹೋದರೆ ಗಂಡನ ಜೊತೆಗೆ ಜೀವನ ಮಾಡ್ತಕ್ಕಂಥ ಆಸಕ್ತಿ ಆಕೆಗೆ ಇಲ್ಲ ಅಂತಕ್ಕಂಥದ್ದನ್ನ ಮುಂದೆ ಕಂಡು ಬರುತ್ತೆ. ಆ ಕಾರಣಕ್ಕೋಸ್ಕರ ಆಕೆ ಮಾಡ್ಬೇಕಾದದ್ದು ಫಸ್ಟ್ ಅಂದ್ರೆ, ನಾನು ಗಂಡನ ಜೊತೆಗೆ ಜೀವನ ಮಾಡ್ಲಿಕ್ಕೆ ತಯಾರಿದ್ದೇನೆ, ಗಂಡನ ಕುಟುಂಬದವರ ಜೊತೆಗೆ ಜೀವನ ಮಾಡ್ಲಿಕ್ಕೆ ತಯಾರಿದ್ದೇನೆ, ನೀವು ನನ್ನನ್ನು ಬಂದು ಕರ್ಕೊಂಡು ಹೋಗ್ರಿ ಅಂತಕ್ಕಂಥದ್ದು ನೋಟಿಸ್ ಅನ್ನು ಅವರು ಕೊಡ್ಬೇಕು. ಆಕೆಗೆ ರಕ್ಷಣೆ ಬೇಕು ಅಂತ ಹೇಳಿದ್ರೆ ಆಕೆ ಕೊಡದೆ ಹೋದಾಗೆ ಗಂಡ ನೋಟಿಸ್ ಕೊಡ್ತಾನೆ, ನೀನು ಬಂದು ಜೀವನ ಮಾಡ್ತೀಯಾ ಇಲ್ಲ ಅಂತ. ಆಗ ರಕ್ಷಣೆ, ಕಾನೂನಿನ ರಕ್ಷಣೆ ಆತನಿಗೆ ಸಿಗುತ್ತೆ, ಆಕೆಗೆ ಸಿಗುತ್ತಾ? ಸೊ ಪ್ರತಿಯೊಂದು ಈಗ ಹೆಣ್ಮಕ್ಳು ತನ್ನ ಸೇಫ್ಟಿಯನ್ನ ತಾನು ನೋಡ್ಕೋಬೇಕು. ಯಾಕಂತ ಹೇಳಿದ್ರೆ ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಆದ್ರೂ ಕೆಲವರು ಸಣ್ಣ ಪುಟ್ಟ ಗುದ್ದಾಡ್ಕೊಂಡು ಹೋಗೇ ಇರೋದೇ ಇಲ್ಲ. ಆಮೇಲೆ ಅವನು ಲಾಯರ್ ನೋಟಿಸು ಕೊಟ್ಟಿರೋದಿಲ್ಲ, ನಾನು ಕರ್ಕೊಂಡೋಗಿ ಜೀವನ ಮಾಡಂತನೂ ಕೇಳಿರೋದಿಲ್ಲ, ನನಗೆ ಗಂಡ ಬೇಕಂತನೂ ನೋಟಿಸ್ ಕೊಡೋದಿಲ್ಲ. ಅಂದಾಗ ಕಾನೂನಿನಲ್ಲಿ ಅವರಿಗೆ ರಕ್ಷಣೆ ಸಿಗೋದಿಲ್ಲ ಅಂತ. ಸೊ ಆ ದೃಷ್ಟಿಯಿಂದ ಇಂಥ ಕೆಲವೊಂದು ಕಾನೂನಿನ ಸಮಸ್ಯೆಗಳನ್ನ ಅವರು ಸಾಮಾನ್ಯವಾಗಿ ವಿದ್ಯಾವಂತರ ಹತ್ರ ಚರ್ಚೆ ಮಾಡಿದಾಗ, ವಕೀಲರ ಹತ್ರ ಚರ್ಚೆ ಮಾಡಿದಾಗ, ಉಚಿತ ಕಾನೂನು ನೆರವು ಸಮಿತಿಗಳು ನಡೆಸಕ್ಕಂಥ ಕೆಲವೊಂದು ಫಂಕ್ಷನ್ಗಳಲ್ಲಿ ಭಾಗವಹಿಸಿದ್ರೆ ಅವರಿಗೆ ಮಾರ್ಗದರ್ಶನ ಸಿಕ್ಕುತ್ತೆ ಅಂತ ನನ್ನ ಅಭಿಪ್ರಾಯ.
ಸರ್, ಮಾತಾಡಿ ಎಲ್ಲ ಸಾರ್ವಜನಿಕರಿಗೆ ಯಾವ ರೀತಿ ನಾವು ಸಾಮಾನ್ಯ ಜ್ಞಾನ ತಿಳ್ಕೊಬೇಕು ಅನ್ನೋದನ್ನ ಹೇಳಿದ್ರಿ. ತುಂಬಾ ನಮಸ್ಕಾರ ಸರ್ ತಮಗೆ.
ಧನ್ಯವಾದಗಳು. ನಾನು ಸಾಧ್ಯವಾದಷ್ಟು ನೀವು ಸಡನ್ ಆಗಿ ಬಂದು ಎಷ್ಟು ಸಾಧ್ಯ ಅದು ಮಾಹಿತಿ ಕೊಡಿ ಅಂತ ಹೇಳಿದ್ರಿ. ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಿಮಗೂ ಮತ್ತು ನಿಮ್ಮ ಮಾಧ್ಯಮದವರಿಗೆಲ್ಲರಿಗೆ ನನ್ನ ನಮಸ್ಕಾರ. Thank you.